ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ UTTAR KARNATAKA FOOD ಚಾನಲ್ಗೆ ಸ್ವಾಗತ. ಇವತ್ತು ನಾನು ಏನ್ ಮಾಡ್ತಿದ್ದೀನಿ ಫ್ರೆಂಡ್ಸ್ ಅಂದ್ರೆ, ನನ್ನ ಮಗಳು ಪಾನಿಪುರಿ ಮನೆಯಲ್ಲೇ ಮಾಡು ಮಾಡು ಅಂತೇಳಿ ಬಹಳ ಹಠ ಮಾಡಕತ್ತಾಳ್ರಿ. ಮನ್ಯಾಗ ಹೊರಗ್ಲಿಂದ ಪಾನಿಪುರಿ, ರೆಡಿಮೇಡ್ ಪಾನಿಪುರಿ ತಂದು ಹೇಗ್ ಮಾಡೋದಂತ ನೋಡೋಣ ಬನ್ರಿ. ಏನೇನ್ ಬೇಕಾಗ್ತದ ಪಾನಿಪುರಿ ಮಾಡಕಂದ್ರೆ, ಇದು ಪಾನಿಪುರಿ ಮಸಾಲ ಸಿಗ್ತದ ನೋಡ್ರಿ. ಇದು ಎಲ್ಲ ಕಿರಾಣಿ ಅಂಗಡಿಯಾಗನು ಸಿಗ್ತದ್ರಿ. ಮತ್ತೇನಾದಂದ್ರ ಇದು ಗೊಜ್ಜು ಉಪ್ಪು ಇದು. ಈ ಉಪ್ಪು ಹಾಕಿದ್ರೆ ಪಾನಿಪುರಿ ನೀರ್ರಿ, ಪಾನಿ ಇರ್ತದಲ್ಲ, ತುಂಬಾ ಟೇಸ್ಟಿಯಾಗಿ ಬರ್ತದ್ರಿ. ಇದೇನಾದಂದ್ರ ಎಲ್ಲ ಕಿರಾಣಿ ಅಂಗಡಿಯಾಗನು ಸಿಗ್ತದ್ರಿ ಇದು. ಇದು ಕಲ್ ಸಕ್ಕರೆ ತರಾನೇ ಕಾಣಿಸ್ತದಲ್ರಿ ಫ್ರೆಂಡ್ಸ್. ಇದು ಪಟಕ ಅಂತ ಹೇಳಿರಿ ಇದ್ರ ಹೆಸರು. ಇದನ್ನು ಉಪ್ಪು ತರಾನೇ ಇರ್ತದ್ರಿ ಇದು. ಆದ್ರೆ ಟೇಸ್ಟ್ ಹುಳಿ ಹುಳಿ ಬರ್ತದ್ರಿ ಇದ್ರದ. ಇದು ಏನಂತಂದ್ರ ಇದನ್ನು ನೀರ್ ಸ್ವಲ್ಪ ಟೇಸ್ಟಿ ಟೇಸ್ಟಿಯಾಗಿ ಹುಳಿ ಬರ್ಬೇಕಂದ್ರೆ ಇದು ಪೌಡರ್ ರೀ. ಪಾನಿಪುರಿ ಆಮ್ಚೂರು ಮಸಾಲ ಕೊಡ್ರಿ ಅಂತಂದ್ರೆ ಕೊಡ್ತಾರ ನೋಡ್ರಿ ಕಿರಾಣಿ ಅಂಗಡಿಯಾಗ. ಇದು ಪಾನಿಪುರಿ ಪ್ಯಾಕೆಟ್ ರೀ ಇದು. ಇವು ಒಂದ್ 150 ಹಂಗಿರ್ತಾವ್ರಿ ಒಳಗ್ ಪೀಸ್ಗಳು. ಈ ರೀತಿಯಾಗಿ ಪಾನಿಪುರಿ ರೆಡಿಮೇಡ್ ತಗೊಂಡ್ ಬಂದು ಮನ್ಯಾಗ ನಾವು ಹುರ್ದ್ಗೇಸಿ ಮಾಡ್ಕೊಂಡ್ರ ಸೂಪರ್ ಆಗ್ತಾವ ನೋಡ್ರಿ. ಇದು ನೋಡ್ರಿ, ದಿಢೀರ್ ಅಂತ ಹೇಳಿ ಹೊರಗ್ಲಿಂದ ಯಾಕೆ ನನ್ ಮಾಡೋದಪ್ಪ ಅಂದ್ರ, ಮಕ್ಳು ಅರ್ಜೆಂಟ್ಲಿ ಕೇಳಕತ್ರ ಅಂದ್ರ ಹೊರಗ್ಲಿಂದ ತಗೊಂಡ್ ಬರ್ರಿ ಫ್ರೆಂಡ್ಸ್ ನೀವು. ಇಲ್ಲ ಅಂದ್ರ ಮನೇಲೆ ನಾವು ಪಾನಿಪುರಿ ಹಿಟ್ಟು ಸಿಗ್ತೈತ್ರಿ, ಹಿಟ್ಟು ನಾದ್ಕೊಂಡು ಮನ್ಯಾಗ ಮಾಡೋದನ್ನ ನಾನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ಮತ್ತೆ ನಿಮ್ಗ. ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡ್ರಿ ನೀವು, ಯಾವ್ದು ಮನ್ಯಾಗ ಹಿಟ್ಟು ಹೆಂಗ್ ನಾದ್ಕೊಂಡು ಹೆಂಗ್ ಮಾಡೋದಂತಂದ್ರ ಅದನ್ನ ತೋರ್ಸ್ಕೊಡ್ತೀನಿ ನಾನು. ಇದು ನೋಡ್ರಿ, ನಾನು ಡಿ ಮಾರ್ಟ್ ಅಲ್ಲಿ ತಗೊಂಡ್ ಬಂದಿನ್ರಿ ನಾನು. ನೀವು ಇದು ದೊಡ್ಡ ದೊಡ್ಡ ಸಿಟಿಯಾಗಿದ್ರಪ್ಪ ಅಂದ್ರ ಮಾಲಲ್ಲಿ ಸಿಗ್ತಾವ್ರಿ ಈ ರೀತಿ ಪಾನಿಪುರಿ. ಇಲ್ಲಪ್ಪ ಹಳ್ಳಿದಾಗ ಇರ್ತೀವಿ ಅಂತ ಅಂದ್ರೂ ಕಿರಾಣಿ ಅಂಗಡಿ ಕೇಳ್ರಿ ಫ್ರೆಂಡ್ಸ್ ನೀವು, ಸಿಗ್ತಾವ್ ನೋಡ್ರಿ ಪಾನಿಪುರಿ ಪ್ಯಾಕೆಟ್. ಇದೆಲ್ಲ ಮಸಾಲ ಐಟಮ್ ಸಿಗ್ತದ್ರಿ. ಮತ್ತೆ ಪಾನಿಪುರಿ ಮಾಡಕ್ ಏನೇನ್ ಬೇಕಪ್ಪ ಅಂತಂದ್ರ, ಈಗ ರೀ ಒಂದ್ 4 ಈರುಳ್ಳಿ ತಗೊಂಡಿನ್ರಿ ನಾನು, ಉಳ್ಳಾಗಡ್ಡಿ. ಈಗ ಒಂದ್ ಸ್ವಲ್ಪ ಒಂದ್ ಇಡೀ ಇದು ಪುದೀನ ಸೊಪ್ಪು ತಗೊಂಡಿನ್ರಿ, ಒಂದ್ ನಿಂಬು ತಗೊಂಡಿನಿ, ಕೊತ್ತಂಬರಿ ಸೊಪ್ಪು ತಗೊಂಡಿನ್ರಿ. ಇವಾಗ ಹೇಗ್ ಮಾಡೋದಂತ ನೋಡೋಣ ಬನ್ರಿ. ಈಗ ರೀ ಕೊತ್ತಂಬರಿ ಸೊಪ್ಪು ತಗೊಂಡಿನಿ, ಮತ್ತೆ ಒಂದ್ ಸ್ವಲ್ಪ ಮೆಣಸಿನ್ಕಾಯಿ ತಗೊಂಡಿನ್ರಿ ನಾನು ಪಾನಿ ಮಾಡಕಂತೇಳಿ. ಮತ್ತೆ ಪಲ್ಯ ಮಾಡ್ಕೋತೀನಿ ಆಲೂಗಡ್ಡಿ ಪಲ್ಯ. ನೀವು ಮತ್ತೆ ಬಟಾಣಿ ಪಲ್ಯ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬಹುದ್ರಿ ಫ್ರೆಂಡ್ಸ್. ನಾ ಬರೀ ಆಲೂಗಡ್ಡಿ ಪಲ್ಯನೇ ಮಾಡ್ತೀನಿ ನೋಡ್ರಿ. ನಾನು ಇದು ಎಲ್ಲಷ್ಟು ಹಾಕಿ ಯಾವ ರೀತಿ ಮಾಡ್ತೀನಿ ಇವಾಗ ಪಾನಿ ಅಂತ ನೋಡೋಣ್ರಿ. ಇವಾಗ ನೋಡ್ರಿ, ನಾನು ಪಾನಿ ಮಾಡೋ ಸಲ ಎಲ್ಲ ಮಿಕ್ಸಿಗೆ ಹಾಕೋತೀನಿ ನೋಡ್ರಿ. ಈಗ ಹಸಿ ಮೆಣಸಿನ್ಕಾಯಿ ಹಾಕೋಕತ್ತೀನಿ ಇಷ್ಟ. ಒಂದ್ ಇಡೀ ಪುದೀನ ಹಾಕೋತೀನಿ ನೋಡ್ರಿ, ಒಂದ್ ಇಡೀ ಪುದೀನ ರೀ. ಈಗ ರೀ ಪುದೀನ ಹಾಕೊಂಡೆ ನಾನು. ಮತ್ತೇನಾದಂದ್ರ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ನೋಡ್ರಿ. ಒಂದ್ ಕಟ್ಟೆ ಆದ್ ನೋಡ್ರಿ ಕೊತ್ತಂಬರಿ ಸೊಪ್ಪು. ಈಗ ರೀ ಕೊತ್ತಂಬರಿ ಸೊಪ್ಪು ಹಾಕೊಂಡಿನಿ. ಇವಾಗ ಎಲ್ಲದು ಉಪ್ಪದು ಹಾಕೋತೀನಿ ರೀ, ಗೊಜ್ಜು ಉಪ್ಪದು. ಇದಕ್ಕೆ ಗೊಜ್ಜು ಉಪ್ಪು ಇಷ್ಟು ಹಾಕೋಕತ್ತೀನಿ ನೋಡ್ರಿ. ನಾನು ಒಂದು ಲೋಟದ ಮೇಲೆ ಮಾಡ್ತೀನಿ ರೀ ಅದು ನೀರು, ಅದಕ್ಕೆ ಇಷ್ಟು ಹಾಕೋತೀನಿ ನೋಡ್ರಿ ಗೊಜ್ಜುಪ್ಪು. ಮತ್ತೆ ಅದು ಪಟ್ಕ ಇರ್ತೈತಲ್ರಿ, ಇಷ್ಟು ಹಾಕೊಂಡೆ ನೋಡ್ರಿ. ಜಾಸ್ತಿ ಹಾಕೋಬಾರ್ದ್ರಿ, ಇಷ್ಟೇ ಸಾಕ್ರಿ ಇದಕ್ಕೆ. ಮತ್ತೇನಾದಂತಂದ್ರ ಇದು ಆಮ್ಚೂರ್ ಮಸಾಲೆ ಐತಲ್ರಿ, ಅದು ಹಾಕೋತೀನಿ ನೋಡ್ರಿ.
ಇದ್ರಲಿಂದ ಹುಳಿ ಬರ್ತೈತ್ರಿ. ಹುಣ್ಸೆಹಣ್ಣು ಹಾಕೋಬಹುದ್ರಿ. ನಾನು ಹುಣ್ಸೆಹಣ್ಣೇನ್ ಹಾಕಾಕತ್ತಿಲ್ಲ ರೀ, ನಿಂಬು ಹಾಕ್ತೀನ್ರಿ ನಾನು. ಒಂದ್ ನಿಂಬೆ. ಇದು ಪಾನಿಪುರಿ ಮಸಾಲ ಅದ್ ನೋಡ್ರಿ, ಇದು ಒಂದ್ ಸ್ವಲ್ಪ ಹಾಕೋತೀನಿ ನೋಡ್ರಿ ನಾನು. ಎಷ್ಟ ಅಂತಂದ್ರ 1 ಟೇಬಲ್ ಸ್ಪೂನ್ಲಿಂದ ಒಂದ್ ಸ್ಪೂನ್ ಹಾಕೋತೀನಿ ಇದು. ಒಂದ್ ಲೋಟ ಮ್ಯಾಲೆ ಮಾಡ್ತೀನಿ ರೀ, 1 ಸ್ಪೂನ್ ಸಾಕಾಗಲ್ಲ ಅನಿಸ್ತದ. 3 ಚಮಚ ಹಾಕಿನಿ ನೋಡ್ರಿ ನಾ ಇದ್ರಲಿಂದ. ಸಾಕ್ರಿ. ಇವಾಗ ಇದಕ್ಕ ಮಿಕ್ಸಿ ಮಾಡ್ಕೋತೀನಿ ರೀ ನಾನು. ಆಯ್ತು ನೋಡ್ರಿ, ಇದು ನುಣ್ಣಗೆ ರುಬ್ಕೊಂಡಿನಿ ನೋಡ್ರಿ ನಾನು. ಎಲ್ಲಟ ಮಸಾಲೆ ಎಲ್ಲ ಹಾಕೊಂಡು ರುಬ್ಬಿನಿ. ಇದಕ್ಕೆ ಏನ್ ಮಾಡ್ತೀನಿ ರೀ, ಇವಾಗ ನಾನು ಒಂದ್ ಚಣ್ಣಿ ಒಳಗ ಸೋಸ್ಕೋತೀನಿ ರೀ ನಾನು. ನೀವು ಸೋಸಲ್ಲಪ್ಪ, ಡೈರೆಕ್ಟ್ ಇದಕ್ಕೆ ನೀರ್ ಮಿಕ್ಸ್ ಮಾಡ್ಕೋತೀವಿ ಅಂತಂದ್ರೂ ನಡೀತದ್ರಿ. ನಾನು ಇದಕ್ಕೆ ಸ್ವಲ್ಪ ಸೋಸ್ಕೊಂಡ್ಬಿಡ್ತೀನಿ ರೀ ಇವಾಗ. ಇದ್ರಲ್ಲಿ ಸೋಸ್ತೀನಿ ನೋಡ್ರಿ ನಾನು. ಇದೊಂದು ನಿಂಬೆಹಣ್ಣು ಹಾಕೋತೀನಿ ನೋಡ್ರಿ ನಾನು. ಒಂದ್ ನಿಂಬು ಹಾಕೊಂಡ್ರೆ ಸಾಕ್ರಿ. ಇನ್ನ ಟೇಸ್ಟ್ ನೋಡಿ ಹಾಕೋತೀನಿ ರೀ ನೀರು. ಇನ್ನೊಂದ್ ಸ್ವಲ್ಪ ನೀರು ಜಾಸ್ತಿನೇ ಬೇಕ್ರಿ ನಮ್ಗೆ, ಜಾಸ್ತಿ ಜನ ಇದೀವಿ ನಾವು, ಹಂಗಾಗಿ ನೀರು ಜಾಸ್ತಿನೇ ಬೇಕಾಗ್ತಾವ್ರಿ ನಮ್ಗೆ. ಇಷ್ಟಾದ್ರೆ ಸಾಕ್ರಿ. ಇದಕ್ಕೇನಾದಂದ್ರೆ ಈಗ ಮನ್ಯಾಗ ಸ್ವಲ್ಪ ಕಲ್ಲು ಉಪ್ಪು ಹಾಕ್ತೀನಿ ನೋಡ್ರಿ ನಾನು. ಟೇಸ್ಟ್ ನೋಡ್ಕೊಂಡು ಇನ್ನೂ ಒಂದಿಷ್ಟು ಉಪ್ಪು ಹಾಕೊಂಡ್ರೆ ನಡೀತದ್ರಿ ಕಡಿಮೆ ಇದ್ರ, ಇಲ್ಲಾಂದ್ರೆ ಇಲ್ಲ ನೋಡ್ರಿ. ಪಾನಿ ರೆಡಿ ಆಯ್ತು ನೋಡ್ರಿ ಇದು. ಇದು ಆಲೂಗಡ್ಡೆ ಈ ರೀತಿಯಾಗಿ ಕುದಿಸ್ಕೊಂಡು ಇಟ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ಮೆತ್ತ ಕುದಿಬೇಕ್ರಿ, ಅಂದ್ರೆ ಆಲೂಗಡ್ಡೆ ಪಲ್ಯ ಟೇಸ್ಟಿಯಾಗಿ ಆಗ್ತದ ನೋಡ್ರಿ ಪೂರಿಗೆ ಹಾಕೊಂಡ್ ತಿನ್ನಾಕ. ಚಂದ ಕುದಿಸ್ಕೊಂಡೇನ್ರಿ ನಾನು. ನೀವು ಇದಕ್ಕ ಹಸಿರು ಬಟಾಣಿ ಆದ್ರೂ ಸೇರ್ಸ್ಕೋಬಹುದ್ರಿ. ನಾನ್ ನೋಡ್ರಿ ಇವಾಗ ಎಲ್ಲಿ ತರದಂತೇಳಿ ನನ್ನ ಮಗಳಿಗೆ ಸ್ಕೂಲಿಗೆ ಹೋಗಿ ಬಂದಾಳ್ರಿ, ಫಾಸ್ಟ್ ಆಗಿ ಮಾಡಿ ಕೊಡು ಮಮ್ಮಿ ಅಂದ್ರೆ ಮಾಡಾಕತ್ತೀನಿ ನೋಡ್ರಿ ನಾನು. ಈಗ ರೀ 1 ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕೋಕತ್ತೀನ್ರಿ ನಾನು ಇದಕ್ಕ. ಅಚ್ಚದ ಖಾರದ ಪುಡಿ ನೋಡ್ರಿ ಇದು, ಅಚ್ಚ ಖಾರ ಪುಡಿ. ಒಂದೇ ಒಂದ್ ಚಿಟಿಕೆ ಆಗೋಷ್ಟು ನೋಡ್ರಿ ಇದು ಗರಂ ಮಸಾಲ. ಜಾಸ್ತಿ ಹಾಕ್ಬಾರ್ದ್ರಿ ಗರಂ ಮಸಾಲ ಹಾಕಿದೇವಪ್ಪ ಅಂದ್ರ ಮತ್ತೆ ನಾಲ್ಗಿನೇ ಹೊಡೆದೋಗ್ತದ ನೋಡ್ರಿ. 1 ಟೇಬಲ್ ಸ್ಪೂನ್ ಧನಿಯಾ ಮಸಾಲೆ ಹಾಕೋಕತ್ತೀನಿ ನೋಡ್ರಿ ನಾನು. ಆಯ್ತು ನೋಡ್ರಿ, ಇದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ತೀನಿ ರೀ. ಇಷ್ಟಾದ್ರೆ ಸಾಕು ನೋಡ್ರಿ. ಇದಕ್ಕ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ನನ್ನ ಪಲ್ಯ. ಮಿಕ್ಸ್ ಮಾಡಿ ಇವಾಗ ಪೂರಿ ಉರಿತೀನಿ ರೀ. ಪೂರಿ ಹುರಿದ ಮೇಲೆ ಬಡಿಸಿ ತೋರಿಸ್ತೀನಿ ರೀ ಫ್ರೆಂಡ್ಸ್ ನಿಮ್ಗೆ. ಆಯ್ತು ನೋಡ್ರಿ, ಇವಾಗ ಎಣ್ಣೆ ಚಂದ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ನಾನು ಪೂರಿ ಹಾಕ್ತೀನಿ ರೀ. ಇವಾಗ ಒಂದೊಂದ್ ಮಾಡಿ ಪೂರಿ ಉರಿಯಮ್ರಿ ಇವಾಗ. ಇವಾಗ ಪೂರಿ ನೋಡ್ರಿ ಎಲ್ಲ ಪ್ಯಾಕೆಟ್ ಬಿಚ್ಚಿ ನಾನು ಇದ್ರ ಪ್ಲೇಟ್ದಾಗ ಹಾಕೊಂಡಿನಿ ನೋಡ್ರಿ. ಬಾರಿ ಚಂದ ಆಗ್ತಾವ್ರಿ ಹುರಿದ್ರ. ಇವಾಗ ಹಾಕಾಕತ್ತೀನಿ ನೋಡ್ರಿ ನಾನು ಪೂರಿಗಳು ಎಣ್ಣೆಗೆ ಬಿಡ್ತೀನಿ ನೋಡ್ರಿ. ಎಣ್ಣೆ ಚಂದ ಕಾಯ್ದದ್ರಿ ನೋಡ್ರಿ. ಈ ರೀತಿಯಾಗಿ ಸ್ವಲ್ಪ ಇಷ್ಟೇ ಸ್ಲೋ ಹಿಂಗ್ ಮಾಡಿದ್ರೆ ಆಯ್ತು ನೋಡ್ರಿ ಸಾವಕಾಶ. ಎಷ್ಟ್ ಚಂದ ಬಂದು ನೋಡ್ರಿ.
ಆಯ್ತು ನೋಡ್ರಿ, ಚಂದ ಆದವಲ್ರಿ ಪೂರಿ, ಎಷ್ಟು ನೈಸ್ ಬಂದು ನೋಡ್ರಿ. ಇವು ಮಿಷನ್ದಾಗ ಮಾಡಿರ್ತಾರ್ರಿ, ಅದಕ್ಕೆ ನಮ್ಗ ಪ್ಯಾಕೆಟ್ದಾಗ ಪ್ಯಾಕಿಂಗ್ ಸಿಗ್ತಾವ್ರಿ. ನಮ್ಮನ್ ಮನ್ಯಾಗ ಮಾಡ್ಕೊಂಡಿವಪ್ಪ ಅಂದ್ರನು ಚಂದ ಬರ್ತಾವ್ರಿ. ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಕಟ್ ಮಾಡ್ಕೋಬೇಕ್ರಿ ಮನ್ಯಾಗ ಮಾಡಿದ್ರನು. ಇವು ಪೂರಿ ಹಾಕಿದ ತಕ್ಷಣ ಸ್ವಲ್ಪ ಸ್ಲೋ ಈ ರೀತಿಯಾಗಿ ಒಳಗೆ ಇದು ಚಮಚ ಆಡಿಸ್ಬೇಕು ನೋಡ್ರಿ ಇಷ್ಟ. ಆಯ್ತು ನೋಡ್ರಿ, ಇವಾಗ ನಂದು ಪೂರಿ ಉರಿಯೋದು ಕಂಪ್ಲೀಟ್ ಆಯ್ತ್ರಿ ಫ್ರೆಂಡ್ಸ್. ನಂದು ಇಷ್ಟ ಆಗ್ಯಾವ ನೋಡ್ರಿ. ನಾ ಒಂದ್ ಪ್ಯಾಕೆಟ್ ಅಲ್ಲಿ ಇನ್ನೊಂದ್ ಸ್ವಲ್ಪ ಉಳಿಸೀನ್ರಿ ನಾನು. ನೋಡ್ರಿ, ಈ ರೀತಿಯಾಗಿ ಮಾಡಿದ್ರೆ ಮನಿ ಮಂದಿ ಎಲ್ಲರೂ ಎಷ್ಟು ಬೇಕಷ್ಟು ತಿನ್ಬಹುದು ನೋಡ್ರಿ ಫ್ರೆಂಡ್ಸ್. ಇವಾಗ ನಾನು ಸರ್ವ್ ಮಾಡ್ತಿದ್ದೀನಿ ನೋಡ್ರಿ. ಪಲ್ಯ ಹಾಕೊಂಡಿನ್ರಿ, ಸ್ವಲ್ಪ ಉಳ್ಳಾಗಡ್ಡಿ ತಗೊಂಡಿನಿ, ಪಾನಿಪುರಿ ಹಾಕೊಂಡಿನ್ರಿ. ಇವಾಗ ಇದು ಪಾನಿಪುರಿ ಪಾನಿ ಹಾಕೋತೀನಿ ನೋಡ್ರಿ. ಹಾಕೊಂಡು ಇವಾಗ ಎಲ್ಲ ಮಕ್ಕಳಿಗೆ ಕೊಡ್ತೀನಿ ನಾನು. ನನ್ನ ಸಣ್ಣ ಮಗಳಿಗೆ ಕೊಡ್ತೀನಿ ಫಸ್ಟ್. ಆಕಿ ಪಾನಿಪುರಿಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಜೀವ ಅದಾಳ್ರಿ. ಆಕಿನ್ಗೋಸ್ಕರನೇ ಮಾಡ್ದಂಗ ಆಯ್ತು ನೋಡ್ರಿ ಇವತ್ತ. ಮಕ್ಕಳು ಕೇಳಿದ್ರಪ್ಪ ಪಾನಿಪುರಿ ಅಂತಂದ್ರೆ ಈ ರೀತಿಯಾಗಿ ನಾವು ಪ್ಯಾಕೆಟ್ ತಂದು ಇಟ್ಕೊಂಡಿವಂದ್ರ ದಿಢೀರ್ ಅಂತ ಮಾಡ್ಕೋಬಹುದ್ರಿ ಫ್ರೆಂಡ್ಸ್ ನಾವು ಮನೆಯಲ್ಲಿ. ಎಷ್ಟ್ ಚಂದ ಬಂದಾವ್ ನೋಡ್ರಿ ಈಗ ಗರಿ ಗರಿಯಾಗಿ ನೋಡ್ರಿ, ಎಷ್ಟು ಕಡಕ್ಕಾಗಿ ಎಷ್ಟ್ ಚಂದ ಬಂದಾವ್ ನೋಡ್ರಿ ಪಾನಿಪುರಿ. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ಉಳ್ಳಾಗಡ್ಡಿ, ಒಂದ್ ಸ್ವಲ್ಪ ಮಸಾಲ ಹಾಕೊಂಡು ತಿಂದ್ರ ನೋಡ್ರಿ, ನೋಡಿದ್ರ ತಿನ್ಬೇಕನ್ಸಕತ್ತದಲ್ರಿ ಫ್ರೆಂಡ್ಸ್. ಹಾ, ಏ ಬೇಟಾಗ ತಿನ್ಬಾರೋ, ಟೇಸ್ಟ್ ನೋಡಿ ಹೇಳ್ಬಾ. ನನ್ನ ಮಗನಿಗೆ ತಿನ್ನಿಸ್ತೀನ್ರಿ. ತಿನ್ನು. ಹೆಂಗಾಗೈತಪ್ಪ?
ಸೂಪರ್.
ಸೂಪರ್ ಆಗೈತಂತ್ರಿ. ಐತಿ ಇವಾಗ ನಿಮ್ಮ ಮನೆಯಲ್ಲಿ ನೀವು
ಸೇಮ್ ಟು ಸೇಮ್ ಪಾನಿಪುರಿ ಬಂಡಿ ಮಾಡ್ತಾರಲ್ಲ, ಸೇಮ್ ಟು ಸೇಮ್.
ನೋಡ್ರಿ, ರೋಡ್ ಸೈಡ್ ಸಿಗೋ ಪಾನಿಪುರಿ ಟೇಸ್ಟ್ ಬಂದೈತಂತ ಹೇಳ್ತಾನ ನೋಡ್ರಿ ನನ್ ಮಗ.
ಆಯ್ತು, ಮನಿ ಮುಂದೆ ಹೊರಗೆ ನಾವು ತೆಗಿಯಮ್ ಸ್ಟಾಲ್.
ಅಯ್ಯೋ ನನ್ನ ಕರ್ಮ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ನನಗ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತಂತ. ನನಗ ಸಬ್ಸ್ಕ್ರೈಬ್ ಮಾಡ್ರಿ, ನನ್ನ ವಿಡಿಯೋ ಎಲ್ಲರಿಗೂ ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ ಜೊತೆ. ನೀವು ಈ ರೀತಿಯಾಗಿ ನಿಮ್ಮ ಮನ್ಯಾಗ ಮಾಡ್ಕೊಂಡ್ ತಿನ್ರಿ ಫ್ರೆಂಡ್ಸ್, ನನಗೆ ಸಪೋರ್ಟ್ ಮಾಡ್ರಿ. ನಿಮ್ಮೆಲ್ರಿಗೂ ಧನ್ಯವಾದಗಳು. Thanks for watching. ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ.